ನಮ್ಮ ಕರ್ನಾಟಕದಲ್ಲಿ ಖುಷಿ ಪಡುವಂಥ ವಿಷಯ ಏನಪ್ಪ ಅಂತ, ನಮ್ಮ ಕರ್ನಾಟಕದಲ್ಲಿ ಸಹಿತ ಸೇಬು ಬರ್ತಾ ಇದೆ, ಆಪಿಲ್ ಅನ್ನೋದನ್ನ 100% ಬರ್ತಾ ಇದೆ, ಕಲರು ಸಹಿತ ಬರ್ತಾ ಇದೆ, ಕಾಯಿ ದಪ್ಪನೂ ಬರ್ತಾ ಇದೆ, ಕಾಯಿ ಅನ್ನೋದ್ರ ರುಚಿನೂ ಬರ್ತಾ ಇದೆ 100%. ನಿಮ್ ಕಣ್ಣು ಮುಂದೆನೇ ಕಾಣಿಸ್ತಾ ಇದೆ ಸಕ್ಸಸ್ ಯಾವ ರೀತಿ ಇದೆ ಅಂತ ನೋಡಿ. ಹೆಚ್ಚಿನ ಏಳುವರಿ ಬಂದಿದೆ ಚೆನ್ನಾಗಿ. ಓಕೆ, ಗಿಡನೂ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ, ಬುಡನೂ ದಪ್ಪ ಆಗಿದೆ, ಕಾಯಿಗಳ ಸಂಖ್ಯೆ ಹೆಚ್ಚು ಬಿಟ್ಟಿದೆ. ಆಲ್ರೆಡಿ ಇವರು 2 ಸಲ ಕಾಯಿನ ತೆಗೆದಿದ್ದಾರೆ. ಓಕೆ, ಕಾಯಿಗಳನ್ನ ನಿಮ್ಗೆ ತೋರಿಸಿ ನೋಡಿ. ಲಾಸ್ಟ್ ಕಟಿಂಗ್ ಅನ್ನೋದನ್ನ ಕಾಯಿನ ತೆಗಿತಾ ಇದ್ದಾರೆ. ಇದರಲ್ಲಿ 3 ವೆರೈಟಿ ಬರುತ್ತೆ. ಒಂದು ಅನ್ನ ಬರುತ್ತೆ, ಹರ್ಮನೈಟಿನ ಬರುತ್ತೆ, ಡೋರ್ಸೆಟ್ ಗೋಲ್ಡನ್ ಬರುತ್ತೆ. ಇದು ಟ್ರಾಲಿ ಸಿಸ್ಟಮ್ ಮಾಡಿದ್ವಿ ನಾವು, ಇಸ್ಪೇ ಸಿಸ್ಟಮ್ ಅಂತ ಬರುತ್ತೆ ಇದನ್ನ. ಓಕೆ, ಟ್ರಾಲಿ ಸಿಸ್ಟಮ್ ಅಂದ್ರೆ ಕೂಚುಗಳ ಹಾಕಿ ತಂತಿ ಎಳೆದು, ಓಕೆ, 3-4 ಲೇಯರಿಂಗ್ ಸಿಸ್ಟಮ್ ಮಾಡಿದ್ದೀವಿ. 430 ಗಿಡಗಳು 1 ಎಕರೆಗೆ ನಾಟಿ ಮಾಡ್ಕೋಬಹುದು.
ಒಂದು 5 ಎಕರೆದಲ್ಲಿ ನಾನು ನಾಟಿ ಮಾಡಿ ಇವಾಗ ಆಲ್ರೆಡಿ 2 ಟೈಮ್ ನಾವು ರಿಮೂವ್ ಮಾಡಿದ್ದೀವಿ. ಇದರಲ್ಲಿ ಒಳ್ಳೆ ಸೈಜ್ ಬಂದಿದೆ, 160 180 ಗ್ರಾಮು. ಕಾಶ್ಮೀರಿನಲ್ಲೇ ಬರೋದು, ಅಲ್ಲಿ ಬರೋದು, ಇಲ್ಲಿ ಬರೋದು ಅಂತ ಇದ್ರು, ಇಲ್ಲಿ ತುಂಬ ಚೆನ್ನಾಗಿ ಬರ್ತದೆ.
ಇದು ವರ್ಷಕ್ಕೆ 2 ಬೆಳೆ ಬರುತ್ತೆ ನಮಗೆ. ಕಲರ್ ಬೇಕು ಅಂದ್ರೆ ಫಾಸ್ಫರಸ್ ಕೊಡಬೇಕು, ಕಾಯಿ ದಪ್ಪ ಆಗ್ಬೇಕು ಅಂದ್ರೆ ಬೋರಾನ್ ಕೊಡಬೇಕು, ಶೈನಿಂಗ್ ಬರಬೇಕಾದ್ರೆ ಕ್ಯಾಲ್ಸಿಯಂ ಕೊಡಬೇಕು. ಈ ಡೋರ್ಸೆಟ್ ಗೋಲ್ಡನ್ ಅನ್ನೋದ್ರ ಕಲರ್ ಬರಲ್ಲ. ಇದು ಆಕ್ಚುಲಿ ಬಂದು HRM 99 ಅಂತ 100% ಅವ್ರಕ್ಕಿಂತ ನ್ಯೂಟ್ರಿನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಈ ಕಾಯಿಗಳು ತಿಂದ್ರೆ ಮಾತ್ರ ತುಂಬಾ ಉತ್ತಮ.
ಆನೆಕಲ್ಲು ಈ ಕಡೆ ಸುತ್ತಮುತ್ತ ಅಂಗಡಿಗಳೇ ಬಂದ್ಬಿಟ್ಟು ಇಲ್ಲೇ 180 200 ರೂಪಾಯಿ ಹಂಗೆ ಕೆಜಿ ತಗೊಂಡು ಹೋಗ್ತಾ ಇದ್ದಾರೆ ಸರ್.
ನಮಸ್ಕಾರ, ನನ್ನ ಹೆಸರು ಚಕ್ರಪಾಣಿ ಯಾದವ್ ಅಂತ. ಆನೇಕಲ್ ಪಕ್ಕದಲ್ಲಿ ಬಾಲಕಾಯಿ ಹೊಸಲ್ಲಿ ಅಂತ ಇಲ್ಲಿ ನಾವು ಆಪಿಲ್ ಗಿಡಗಳನ್ನ ಕೊಟ್ಟಿದ್ದೀವಿ. ಈಗ ಏನ್ ನೋಡ್ತಾ ಇದ್ರಲ್ಲ, ಇದು ಕೊಟ್ಟಿರೋದು ಬಂದು ಇದು 1 ವರ್ಷ ಗಿಡ ಇದು. ಓಕೆ, ಇದನ್ನ ಟ್ರಾಲಿ ಸಿಸ್ಟಮ್ ಅನ್ನೋದನ್ನ ನಾವು 4-5 ತಿಂಗಳಿಂದ ಟ್ರಾಲಿ ಸಿಸ್ಟಮ್ ಮಾಡಿ ಇದನ್ನ ಕಟಿಂಗ್ ಮಾಡಿ ಕೂಚುಗಳ ಹಾಕಿ ತಂತಿ ಎಳೆದು ಸ್ವಲ್ಪ ಈ ಕೂಚುಗಳನ್ನ ಈ ರೀತಿ ಮಾಡಿದ್ವಿ. ಈ ರೀತಿ ಮಾಡೋದ್ರಿಂದ ಹೆಚ್ಚಿನ ಏಳುವರಿ ಬಂದಿದೆ ಚೆನ್ನಾಗಿ. ಓಕೆ, ಗಿಡನೂ ಒಳ್ಳೆ ಡೆವಲಪ್ಮೆಂಟ್ ಆಗಿದೆ, ಬುಡನೂ ದಪ್ಪ ಆಗಿದೆ, ಕಾಯಿಗಳ ಸಂಖ್ಯೆ ಹೆಚ್ಚು ಬಿಟ್ಟಿದೆ. ಆಲ್ರೆಡಿ ಇವರು 2 ಸಲ ಕಾಯಿನ ತೆಗೆದಿದ್ದಾರೆ. ಓಕೆ, ಕಾಯಿಗಳನ್ನ ನಿಮ್ಗೆ ತೋರಿಸಿ ನೋಡಿ. ಲಾಸ್ಟ್ ಕಟಿಂಗ್ ಅನ್ನೋದನ್ನ ಕಾಯಿನ ತೆಗಿತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ನೋಡಿ. ಇದರಲ್ಲಿ 3 ವೆರೈಟಿ ಬರುತ್ತೆ. ಒಂದು ಅನ್ನ ಬರುತ್ತೆ, ಹರ್ಮನೈಟಿನ ಬರುತ್ತೆ, ಡೋರ್ಸೆಟ್ ಗೋಲ್ಡನ್ ಬರುತ್ತೆ. ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣಿಸ್ತಿರೋದು ಬಂದು HRM 99 ಅನ್ನ ವೆರೈಟಿಗಳು ಮತ್ತು ಡೋರ್ಸೆಟ್ ಗೋಲ್ಡನ್. ಡೋರ್ಸೆಟ್ ಗೋಲ್ಡನ್ ಅನ್ನೋದನ್ನ ಕಲರ್ ಬರೋದಿಲ್ಲ, ಈ ಗ್ರೀನರಿ ಬರುತ್ತೆ, ಕಾಯಿನೂ ತುಂಬ ರುಚಿ ಇರುತ್ತೆ. ಆಲ್ಮೋಸ್ಟ್ ಏನಿರೋದು 180ರಿಂದ 160 ಗ್ರಾಮ್ವರೆಗೂ ಒಂದೊಂದು ಕಾಯಿಯನ್ನು ಸೈಜ್ ಅನ್ನೋದು 100% ಬರುತ್ತೆ ನಿಮಗೆ. ಇದು ಟೋಟಲ್ ಇವರು 5 ಎಕರೆ ಜಾಗದಲ್ಲಿ 800 ಗಿಡಗಳನ್ನು ನಾಟಿ ಮಾಡಿದ್ದಾರೆ. ನಿಮ್ಗೆ ಯಾವ ರೀತಿ ಮಾಡಿದ್ದಾರೆ, ಹೇಗೆ ಮಾಡಿದ್ದಾರೆ ಸಂಪೂರ್ಣ ಮಾಹಿತಿನ ಈ ವಿಡಿಯೋ ಮುಖಾಂತರ ಖಂಡಿತ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಇದರಲ್ಲಿ ಒಳ್ಳೊಳ್ಳೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಏನು ನಮ್ಮ ಕೈಯಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅನ್ನ ವೆರೈಟಿ ಬರುತ್ತೆ ನಿಮಗೆ. ಇದು HRM 99 ಬರುತ್ತೆ, ನಿಮಗೆ ಡೋರ್ಸೆಟ್ ಗೋಲ್ಡನ್ ವೆರೈಟಿ ಬರುತ್ತೆ. ಇದರಲ್ಲಿ ನಿಮಗೆ ಈ ತೋಟದಲ್ಲಿ ನಿಮಗೆ ಎಲ್ಲ ಹಣ್ಣುಗಳ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀವಿ. ಈಗ ಏನು ನೋಡ್ತಾ ಇರಲಿ, ಇದು ಬಂದು ಅನ್ನ ವೆರೈಟಿ. ಇದು ಆ್ಯಕ್ಚುಲಿ ಬಂದು ನಮ್ಮ ಸೈಡ್ ಮಾತ್ರ ಇಡೀ ವರ್ಷ ಬರ್ತಾ ಇದೆ. ಇದು ಆ್ಯಕ್ಚುಲಿ ನೋಡ್ಬೋದು ನೀವು, ಈ ಸೈಜ್ ಬೇರೆ ಇದೆ, ಈ ಸೈಜ್ ಬೇರೆ ಇದೆ. ಈಗ ಹೂವು ಪಿಂಜನ್ನು ಬರ್ತಾ ಇದೆ, ತಾವು ನೋಡ್ಬೋದು ನೋಡಿ. ಇದು ಟ್ರಾಲಿ ಸಿಸ್ಟಮ್ ಮಾಡಿದ್ವಿ ನಾವು, ಇಸ್ಪೇ ಸಿಸ್ಟಮ್ ಅಂತ ಬರುತ್ತೆ ಇದನ್ನ. ಓಕೆ, ಟ್ರಾಲಿ ಸಿಸ್ಟಮ್ ಅಂದರೆ ಕೂಚುಗಳ ಹಾಕಿ ತಂತಿ ಎಳೆದು, ಓಕೆ, 3-4 ಲೇಯರಿಂಗ್ ಸಿಸ್ಟಮ್ ಮಾಡಿದ್ದೀವಿ. ಈ ರೀತಿ ಮಾಡೋದ್ರಿಂದ ನೋಡಿ ಕಾಯಿಗಳು ನೋಡಿ, ಇನ್ನೂ ಹೂವು ಪಿಂದೆಗಳಿದ್ದಾವೆ, ಹೂವು ಪಿಂದೆ ಬರ್ತಾ ಇದೆ ನಿಮಗೆ. ಇಲ್ಲಿ ಮೆಚ್ಯೂರಿಟಿ ಒಂದು ಮೆಚ್ಯೂರಿಟಿ ಆಗ್ತಾ ಇದೆ ಕಾಯಿ, ಇಲ್ಲಿ ನೋಡ್ಬೋದು ನೀವು. ಇದಕ್ಕಿಂತ ಸ್ವಲ್ಪ ದಪ್ಪ ಇದೆ ಕಾಯಿ ನೋಡಿ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಬರ್ತಾ ಇದೆ. ಯಾಕಂದರೆ ತುಂಬ ಕಷ್ಟಪಟ್ಟಿದ್ದೀವಿ ಇದನ್ನ ಇದು ಮಾಡಬೇಕು ಅಂತ 3-4 ವರ್ಷದಿಂದ ಪ್ರತಿಯೊಂದು ಹಂತದಲ್ಲಿ ಹೋಗಿ, ಹಿಮಾಚಲಕ್ಕೆ ಹೋಗಿ, ಕಾಶ್ಮೀರ್ಗೆ ಹೋಗಿ, ಅಲ್ಲಿ ಮೀಟಿಂಗಲ್ಲಿ ಅಟೆಂಡ್ ಮಾಡಿ 3-4 ಲಕ್ಷ ಖರ್ಚು ಮಾಡ್ಕೊಂಡು ಒಂದ್ಸಲ ಹೋಗಿ ಬರ್ಬೇಕಂದ್ರೆ ನನಗೆ 30,000 ಖರ್ಚಾಗುತ್ತೆ ಫ್ಲೈಟಲ್ಲಿ. ಪ್ರತಿ ಹಂತದಲ್ಲೂ ರೈತರಿಗೆ ಏನಾದರೂ ಮಾಡಬೇಕು, ಏನಾದರೂ ಅವ್ರಿಗೆ ಮಾಹಿತಿ ತಿಳಿಸ್ಬೇಕು, ನಾವು ಯಾವ ರೀತಿ ಮಾಡಿದ್ರೆ ಅನುಕೂಲ ಆಗುತ್ತೆ ಅನ್ನೋದು ಸಂಪೂರ್ಣ ಮಾಹಿತಿಗೋಸ್ಕರ ಅಷ್ಟೊಂದೆಲ್ಲ ಓಡಾಡಿ ಇದನ್ನ ನಾವು ಸಕ್ಸಸ್ ಅನ್ನೋದನ್ನ ಈಗ ನಿಮ್ಮ ಕಣ್ಣು ಮುಂದೆನೇ ಕಾಣಿಸ್ತಾ ಇದೆ ಸಕ್ಸಸ್ ಯಾವ ರೀತಿ ಇದೆ ಅಂತ ನೋಡಿ. ಈಗ ಏನು ಕಾಣಿಸ್ತಾ ಇದೆ, ಇದು ಟ್ರಾಲಿ ಸಿಸ್ಟಮ್ ಬರುತ್ತೆ. ಇದು 1.5 ವರ್ಷ ಗಿಡ. ಇದನ್ನ ಗಿಡದ ಗಿಡಕ್ಕೆ ಹತ್ತಡಿ, ಸಾಲಿನ ಸಾಲಿಗೆ ಹತ್ತಡಿ 430 ಗಿಡಗಳು 1 ಎಕರೆಗೆ ನಾಟಿ ಮಾಡ್ಕೋಬೋದು. ಆ್ಯಕ್ಚುಲಿ ಇವ್ರು ಬಂದು ಡ್ರ್ಯಾಗನ್ ಹಾಕಿದ್ರೆ, ಡ್ರ್ಯಾಗನ್ ನೋಡಿ, ಗಿಡದ ಗಿಡಕ್ಕೆ ಡ್ರ್ಯಾಗನ್ ಇದೆ, ಮಧ್ಯದಲ್ಲಿ ಆಪಲ್ ಗಿಡ 100 ಗಿಡಗಳು. ಇದೇ ಪ್ಲಾಟ್ ನೋಡ್ತಾ ಇದ್ರಲ್ಲ, ಇದು ಬಂದು 100 ಗಿಡಗಳಿದ್ದಾವೆ. ಮೇಲಿರೋದು ಬಂದು ಅದು ಗಿಡದ ಗಿಡಕ್ಕೆ ಹತ್ತಿದೆ, ಸಾಲಿನ ಸಾಲಿಗೂ ಹತ್ತಿದೆ.
ನನ್ನ ಹೆಸರು ನಾರಾಯಣ ಸ್ವಾಮಿ ಅಂತ, ಬಾಳೆಕಾಯಿ ಹೊಸಳಿ, ಆನೇಕಲ್ಲಿಂದ 8 ಕಿಲೋಮೀಟರ್ ಆಗುತ್ತೆ ನಮ್ಮೂರು. ಒಂದು 15 ಎಕರೆ ಜಮೀನಿದೆ. ನಾವು ಬೇರೆ ಬೆಳೆಗಳೆಲ್ಲ ಬೆಳೆದು ಬೆಳೆದು ಸಾಕಾಗಿತ್ತು. ನಮಗೊಂದು ಇನ್ಫಾರ್ಮೇಷನ್ ಬಂತು, ಈ ಥರ ಆಪಲು ಬೆಳಿಬೋದು ನಮ್ಮ ಏರಿಯಾದಲ್ಲಿ ಅಂತ ಹೇಳ್ಬಿಟ್ಟು. ಯಾರೋ ಸುಮಾರು ಜನ ಬರೋಲ್ಲ ಅಂದರು ಸರಿ ಅಂದ್ಬಿಟ್ಟು ನಮಗೆ ಒಂದು 100 ಗಿಡ ನಾಟಿ ಮಾಡಿದೆ. 100 ಗಿಡ ನಾಟಿ ಮಾಡಿದ್ಮೇಲೆ ಒಂದು 6 ತಿಂಗಳಾಯಿತು, ಚೆನ್ನಾಗಿ ಚೆನ್ನಾಗಿ ಗಿಡ ಡೆವಲಪ್ಮೆಂಟ್ ಬಂತು. ಆವಾಗ ನನಗೇನು ಅನಿಸಿತು, ಓ ನಮ್ಮ ಏರಿಯಾದಲ್ಲಿ ಚೆನ್ನಾಗಿ ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿ ಮತ್ತೆ ಒಂದು 800 ಗಿಡ ತಂದುಬಿಟ್ಟು ಟೋಟಲಾಗಿ ಒಂದು 5 ಎಕರೆದಲ್ಲಿ ನಾನು ನಾಟಿ ಮಾಡಿ ಒಂದು 3 ಅಡಿಗೆ 3 ಅಡಿ ಗುಣಿ ಹೊಡಿದು ಅದರಲ್ಲಿ ಗೊಬ್ಬರ ಎಲ್ಲ ಹಾಕಿ ಒಳ್ಳೆ ನಾವು ಮಕ್ಕಳ ಥರ ನೋಡ್ಕೊಂಡು ಗಿಡನ ಇದು ಮಾಡಿದ್ದಕ್ಕೋಸ್ಕರ ಈ ಟೈಮ್ಗೆ ನಮಗೆ ಒಳ್ಳೆ ಫಸಲು ಬಂದಿದೆ. ಇವಾಗ ಆಲ್ರೆಡಿ 2 ಟೈಮ್ ನಾವು ರಿಮೂವ್ ಮಾಡಿದ್ದೀವಿ. ಇದರಲ್ಲಿ ಒಳ್ಳೆ ಸೈಜ್ ಬಂದಿದೆ, 160 180 ಗ್ರಾಮು, 1/4 ಕೆಜಿ ಕಾಯಿ ಅಂತಲೂ ಬರ್ತಾ ಇದೆ ನಮ್ಮ ಏರಿಯಾದಲ್ಲಿ. ಕೆಮ್ಮಣ್ಣಲ್ಲಿ ನಮ್ಗೆ ಒಳ್ಳೆ ಇದು ಬರ್ತಾ ಇದೆ. ನಮ್ಮ ಹೆಸರು ನಮ್ಮ ಏರಿಯಾನಾಗೆ ಕಾಶ್ಮೀರಿನಲ್ಲೇ ಬರೋದು, ಅಲ್ಲಿ ಬರೋದು, ಇಲ್ಲಿ ಬರೋದು ಅಂತ ಇದ್ರು. ಇಲ್ಲಿ ತುಂಬ ಚೆನ್ನಾಗಿ ಬರ್ತಾ ಇದೆ. ನಾಟಿ ಮಾಡ್ಬೋದು, ಎಲ್ಲರೂ ಬೆಳಿಬೋದು ಅಂತ ಹೇಳ್ಬಿಟ್ಟು ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ. ದಯವಿಟ್ಟು ಮಾಡ್ಬೋದು. ಇದು ಬಂದ್ಬಿಟ್ಟು ಅಣ್ಣ ವೆರೈಟಿ ಅಂತ. ಆಮೇಲೆ ಡೋರ್ ಸೆಟ್ ಇದೆ, HRM 9090 ಇದೆ, ಅದೆಲ್ಲ ತೋರಿಸ್ತೀವಿ.
ನೋಡಿ, ಇದು ಟ್ರಾಲಿ ಸಿಸ್ಟಮ್ ಅಂತಾರೆ ಇದನ್ನ. ನೋಡಿ, 1 2 3 4 5 ಲೇಯರ್ ಮಾಡಿದ್ವಿ ನಾವು ಇದನ್ನ. ಓಕೆನಾ? ಇದು ಸ್ಪ್ರೇ ಸಿಸ್ಟಮ್ ಅಂತಾರೆ. ಇದು ಬುಡ ನೋಡ್ಬೋದು, 1.5 ವರ್ಷ ಗಿಡಕ್ಕೆ ಯಾವ ರೀತಿ ಬುಡನೂ ದಪ್ಪ ಆಗಿದೆ ಇದನ್ನ. ಇದು ವರ್ಷಕ್ಕೆ 2 ಬೆಳೆ ಬರುತ್ತೆ ನಮಗೆ. ಡಿಸೆಂಬರಲ್ಲಿ ಕಟಿಂಗ್ ಮಾಡಿರೋದು ಮಾರ್ಚ್ ಏಪ್ರಿಲ್ ಬರುತ್ತೆ. ಓಕೆ, ಜೂನಲ್ಲಿ ಕಟಿಂಗ್ ಮಾಡಿರೋದು ಅಕ್ಟೋಬರ್ ನವೆಂಬರಲ್ಲಿ ಬರುತ್ತೆ ನಮಗೆ. ಪ್ರತಿ ಹಂತದಲ್ಲೂ ಇದಕ್ಕೆ ಬೇಕಾಗಿರೋಂಥ ಗೊಬ್ಬರಗಳನ್ನ ಕೊಡ್ತಾ ಇದೀವಿ, ಬೇಕಾಗಿರೋ ಪೋಷಕಾಂಶಗಳನ್ನ ಕೊಡ್ತಾ ಇದ್ದೀವಿ. ಸುಮಾರು ಜನ ಏನು ಮಾಡ್ತಾರೆ, ಕಾಯಿ ಹುಳಿ ಬರುತ್ತೆ ಹಂಗಿಂಗ್ ಅಂತಾರೆ. ನೋಡಿ, ಕಾಯಿ ಅನ್ನೋದ್ರ ಹುಳಿ ಬರ್ತಾ ಇದೆ ಅಂತಂದ್ರೆ ಅದಕ್ಕೆ ಬೇಕಾಗಿರೋಂಥ ಗೊಬ್ಬರಗಳು ಕೊಡು. ಕಲರ್ ಬೇಕು ಅಂದ್ರೆ ಫಾಸ್ಫರಸ್ ಕೊಡಬೇಕು, ಕಾಯಿ ದಪ್ಪ ಆಗಬೇಕು ಅಂದ್ರೆ ಬೋರಾನ್ ಕೊಡಬೇಕು, ಶೈನಿಂಗ್ ಬರಬೇಕಾ ಕ್ಯಾಲ್ಸಿಯಂ ಕೊಡಬೇಕು. ಪ್ರತಿ ಹಂತದಲ್ಲಿ ಗಿಡಕ್ಕೆ ಬೇಕಾಗಿರೋಂಥ ನ್ಯೂಟ್ರಿನ್ಸ್ ಅನ್ನು ಕೊಟ್ಟರೆ 100% ಅದು ನಿಮ್ಗೆ ಕಾಯಿ ಶೈನಿಂಗ್ ಬರುತ್ತೆ, ಕಲರು ಬರುತ್ತೆ, ರುಚಿ ಬರುತ್ತೆ, ಕಾಯಿ ದಪ್ಪನೂ ಆಗುತ್ತೆ 100%. ಈ ಡೋರ್ಸೆಟ್ ಗೋಲ್ಡನ್ ಅನ್ನೋದ್ರ ಕಲರ್ ಬರಲ್ಲ ಇದು ಆ್ಯಕ್ಚುಲಿ. ಓಕೆ, ಡೋರ್ಸೆಟ್ ಗೋಲ್ಡನ್ ಏನಿದೆಯಲ್ಲ ಇದು ಕಲರ್ ಬರಲ್ಲ. ಇದು ಪರಾಗಸ್ಪರ್ಶ, ಪಾಲಿನೇಷನ್. ಪರಾಗಸ್ಪರ್ಶ ಇದ್ರೆ ಮಾತ್ರನೇ ನಿಮಗೆ ಕಾಯಿಗಳ ಸಂಖ್ಯೆ ಜಾಸ್ತಿ ಬಿಡ್ತದೆ, ಕಾಯಿ ಕಲರ್ ಬರುತ್ತೆ, ಕಾಯಿ ದಪ್ಪ ಆಗತ್ತೆ, ಮತ್ತೆ ಹೂವು ಪಿಂಜೆ ಅನ್ನೋದು ಉದುರೋದಿಲ್ಲ. ಪಾಲಿನೇಷನ್ ಇರಬೇಕು. ಸುಮ್ಮನೆ ನಾವು ಆಪಲ್ ಗಿಡ ತಂದು ನಾಟಿ ಮಾಡಿದ್ವು ಅಂದ್ರೆ ಕಾಯಿ ಬರಲ್ಲ ನಿಮ್ಗೆ. ಅದನ್ನ ಪಾಲಿನೇಷನ್ ಪರಾಗಸ್ಪರ್ಶ ಇದ್ರೆ ಮಾತ್ರ ಆಗತ್ತೆ. 10 ಗಿಡಕ್ಕೆ ಒಂದು ಗಿಡ ಡೋರ್ ಸೆಟ್ ಇರಬೇಕು.
ಡೋರ್ ಸೆಟ್ ಅಂದ್ರೆ ಎಲೆಗಳು ಈ ರೀತಿ ಇರುತ್ತೆ, ಮುಳು ಮುಳು ಇರುತ್ತೆ ಮುಂದ್ಗಡೆ. ಎಲೆ ಹಿಡಿದ್ರೆ ನಿಮಗೆ ಶೈನಿಂಗ್ ಬರಲ್ಲ ಇದು. ನೋಡಿ, ಈ ರೀತಿ ಫೋಲ್ಡಿಂಗ್ ಇರುತ್ತೆ, ಮುಳ್ಳುಗಳು ಇಲ್ಲಿ ಇಲ್ಲಿ ಇರುತ್ತೆ ನಿಮ್ಗೆ. ಇದನ್ನ ನಿಮಗೆ HRM 99 ತೋರಿಸ್ತೀನಿ ನಿಮ್ಗೆ. ನೋಡಿ, ಇದು ಆಕ್ಚುಲಿ ಬಂದು HRM 99 ಅಂತ. ಸ್ವಲ್ಪ ಕಾಯಿ ಅನ್ನೋದನ್ನ ಉದ್ದ ಬರುತ್ತೆ ನಿಮಗೆ, ಕಾಯಿ ಅನ್ನೋದು ದಪ್ಪ ಬರುತ್ತೆ ನಿಮಗೆ. ಆಲ್ಮೋಸ್ಟ್ 160ರಿಂದ 180 ಗ್ರಾಮ್ವರೆಗೂ HRM 99 ಕಾಯಿ ಅನ್ನೋದನ್ನ 100% ಕಲರು ಬರುತ್ತೆ ನಿಮಗೆ. ಇದು ಆ್ಯಕ್ಚುಲಿ 70% ಮಾತ್ರ ಕಲರ್ ಬರುತ್ತೆ ನಿಮಗೆ. ಇದು ಆ್ಯಕ್ಚುಲಿ ಫಾಸ್ಫರಸ್ ಜಾಸ್ತಿ ಕೊಟ್ಟರೆ ಕಲರ್ 100% ಜನರೇಟ್ ಆಗೇ ಆಗುತ್ತೆ ನಿಮಗೆ. ಸಾವಯವದಲ್ಲೂ 100% ಮಾಡ್ಬೋದು, ನೋಡ್ಬೋದು ನೀವು. ಕಾಯಿ ಅನ್ನೋದನ್ನ ಈ ರೀತಿ ಉದ್ದ ಬರುತ್ತೆ ನಿಮಗೆ, ಇದು ಸ್ವಲ್ಪ ಉದ್ದ ಬರುತ್ತೆ ಅಷ್ಟೇ, ಓಕೆನಾ? ಸ್ವಲ್ಪ ಫಾಸ್ಫರಸ್ಸು ಮತ್ತು ಕ್ಯಾಲ್ಸಿಯಂ ಇವೆಲ್ಲ ಕೊಟ್ಟರೆ ಕಾಯಿ ಅನ್ನೋದನ್ನ ರೌಂಡ್ ಶೇಪನ್ನು ಬರುತ್ತೆ ನಿಮಗೆ. ಈ ಎಲೆಗಳು ನೋಡ್ಬೋದು ನೀವು. ನೋಡಿ, ಈ ಎಲೆಗಳು ಅನ್ನೋದನ್ನ ಸಾಫ್ಟ್ ಆಗಿರ್ತದೆ ನೋಡಿ, ಎಲೆ ಅಗ್ಲವಾಗಿರ್ತದೆ ನಿಮಗೆ, ಮುಳ್ಳುಗಳು ಏನು ಕಾಣಿಸಲ್ಲ. ಡೋರ್ ಸೆಟ್ಟೆ ಬೇರೆ ಇರುತ್ತೆ, ಅನ್ನ ಬೇರೆ ಇರುತ್ತೆ, ಹರ್ಮನೇಟಿನೇ ಬೇರೆ ಕಾಣಿಸುತ್ತೆ ನಿಮ್ಗೆ ಅದನ್ನ. ಇದು ನೋಡ್ತಾ ಇರೋದು ಬಂದು HRMN 99 ಅಂತ ಇದು. ಇದು ಈ ರೀತಿ ಇರುತ್ತೆ. ನೀವು ಅನ್ನ ನೋಡಿದಿರಾ, ಡೋರ್ ಸೆಟ್ ನೋಡಿದಿರಾ, HRMN 99 ನೋಡಿದಿರಾ. HRMN 99 ಅನ್ನ ವೆರೈಟಿ ಅನ್ನೋದು ಎಲೆಗಳು ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಡೋರ್ ಸೆಟ್ ಅನ್ನೋದು ಫುಲ್ ಡಿಫ್ರೆನ್ಸ್ ಕಾಣಿಸುತ್ತೆ ನಿಮ್ಗೆ ಅದನ್ನ. ಅದು 10 ಗಿಡಕ್ಕೆ ಒಂದು ಗಿಡ ಇರಬೇಕು. 100 ಗಿಡ ತಗೊಂಡವರು 10 ಗಿಡ ಡೋರ್ ಸೆಟ್ ಇದ್ರೆ ಮಾತ್ರನೇ ಪರಾಗಸ್ಪರ್ಶ ಆಗತ್ತೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಯಾರ ಈಗ ನಮ್ಮ ನರ್ಸರಿಗೆ ಬರ್ತಾರೆ ಸುಮಾರು ಜನ, ಸರ್ ನಮಗೆಲ್ಲ ಅನ್ನ ವೆರೈಟಿ ಕೊಡಂತ. ನಾವು ಕೊಡೋದಿಲ್ಲ ಯಾರಿಗೆ, ಯಾಕಂದ್ರೆ ಪಾಲಿನೇಷನ್ ಇದ್ರೆ ಮಾತ್ರ ಆಗತ್ತೆ ನಿಮಗೆ. ಸುಮ್ಮನೆ 10 ಗಿಡ ತಗೊಂಡೋಗಿ ನಾಟಿ ಮಾಡ್ಕೊಂಡ್ರೆ ಆಗಲ್ಲ, ಅದನ್ನೆಲ್ಲ ಉಪಯೋಗ ಆಗಲ್ಲ ಅದನ್ನೆಲ್ಲ. ನೋಡಿ, ನಮ್ಮದು ಸ್ವಲ್ಪ ಲೈಟಾಗಿ ಹುಳಿ ಬರ್ಬೋದು, ಓಕೆ, ಕಲರ್ ಅನ್ನೋದನ್ನ ಶೈನಿಂಗ್ ಸ್ವಲ್ಪ ಕಡಿಮೆ ಬರ್ಬೋದು, ಆದರೆ 100% ಅವ್ರಕ್ಕಿಂತ ನ್ಯೂಟ್ರಿಯನ್ಸ್ ಅನ್ನೋದು ಜಾಸ್ತಿ ಇರುತ್ತೆ. ಓಕೆ, ಅವ್ರ ಕಾಯಿ ಅನ್ನೋದನ್ನ 4 ಕಾಯಿ ತಿನ್ನೋದ್ರಿಂದ ನಮ್ದು ಒಂದು ಕಾಯಿ ತಿನ್ನೋದು ಒಂದೇ. ಅಷ್ಟೊಂದು ಅದ್ಭುತವಾದಂಥ ರುಚಿ ಅನ್ನೋದನ್ನ ನಮ್ಮ ನೆಲದಲ್ಲಿ ಬೆಳೆದಿರಕ್ಕಂಥ, ಕರ್ನಾಟಕದಲ್ಲಿ ಬೆಳೆದಿರಕ್ಕಂಥ ಈ ಹಣ್ಣುಗಳಿಗನ್ನೋದನ್ನ ಒಳ್ಳೆ ಡಿಮ್ಯಾಂಡ್ ಇದೆ, ಮತ್ತೆ ಒಳ್ಳೆ ರುಚಿ ಸಿಗತ್ತೆ, 100% ಒಳ್ಳೆ ನ್ಯೂಟ್ರಿಯನ್ಸ್ ಅನ್ನೋದನ್ನ ಸಿಗತ್ತೆ. ಈ ಕಾಯಿಗಳು ತಿಂದ್ರೆ ಮಾತ್ರ ತುಂಬಾ ಉತ್ತಮ. ಯಾಕಂದ್ರೆ ಸುಮಾರು ಜನ ಬರೀ ಸ್ವೀಟ್ ಇರೋ ಜಾಸ್ತಿ ತಿನ್ನೋದಲ್ಲ ಮುಖ್ಯ, ಸ್ವಲ್ಪ ಹುಳಿ ಇದ್ರೆ ಏನಾಗುತ್ತೆ ಅಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಜಸ್ಟ್ ನೀವು ಯೂಟ್ಯೂಬಲ್ಲಿ ಹೋಗಿ ಚಕ್ರಪಾಣಿ ಯಾದವ್ ಅಂತ ಟೈಪ್ ಮಾಡಿದ್ರೆ ಅದರಲ್ಲಿ ಆಪಲ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಕಾಯಿಗಳಿರುವಾಗ ಮಾತ್ರ ಒಂದು ಕ್ಯಾಲ್ಸಿಯಂ ಒಂದು ಚೆನ್ನಾಗಿ ಕೊಡಬೇಕು, ಪೊಟ್ಯಾಶ್ ಕೊಡಬೇಕು, ಫಾಸ್ಫರಸ್ ಕೊಡಬೇಕು. ಮತ್ತು ಗಿಡಗಳ ಗೊಬ್ಬರಗಳು ಹಾಕುವಾಗ ನೀವು 1 ಟನ್ ಗೊಬ್ಬರಕ್ಕೆ ಓಕೆ ಒಂದು 100 kg single super phosphate, ಒಂದು 100 kg MOP muriate of potash, okay, ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಿದ್ರೆ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ. ಸಾವಯವದಲ್ಲೂ 100% ಬರುತ್ತೆ. ಇದು ಆ್ಯಕ್ಚುಲಿ ಬಂದು ಇದು 30 ವರ್ಷ ಲೈಫ್ ಬರುತ್ತೆ ಇದನ್ನು. ಯಾಕಂದ್ರೆ ವರ್ಷಕ್ಕೆ 2 ಸಲ ಕಟಿಂಗ್ ಮಾಡಬೇಕು. ಇದು pruning is most important. ಇದು ಕಟಿಂಗ್ ಎಲ್ಲ ಎಷ್ಟು ನಾವು ಮಾಡ್ತೀವಲ್ಲ ಅಷ್ಟೊಂದು ಬರ್ಡ್ಸ್ ಅನ್ನೋದು, ಹೂವು ಪಿಂದೆ ಅನ್ನೋದು ಉತ್ಪತ್ತಿ ಆಗುತ್ತೆ. ನಾವು ಎಷ್ಟು ಕಟಿಂಗ್ ಎಲ್ಲ ಮಾಡ್ತಾ ಇರೋದು. ಆ್ಯಕ್ಚುಲಿ ಬಂದಿದ್ದು ಅಕ್ಟೋಬರ್ ತಿಂಗಳ ನೀರು ಸ್ಟಾಪ್ ಮಾಡ್ಬೇಕು ಇದನ್ನ. ಅಕ್ಟೋಬರ್ ತಿಂಗಳು ನೀರು ಸ್ಟಾಪ್ ಮಾಡಿದ್ರೆ ಡಿಸೆಂಬರಲ್ಲಿ ಹೂವು ಪಿಂದನ್ನು ಸ್ಟಾರ್ಟ್ ಆಗುತ್ತೆ. ಇದು ನಾವು 1 ವರ್ಷ ಆದ್ಮೇಲೆ ಇದು ಟ್ರಾಲಿ ಸಿಸ್ಟಮ್ ಮಾಡಿದ್ದೀವಿ. ಓಕೆ, ಸ್ಪ್ರೇ ಸಿಸ್ಟಮ್ ಅಂತಾರೆ ಇದನ್ನ. ಆ್ಯಕ್ಚುಲಿ ಬಂದು ನೋಡಿ, 1 2 3 4 4 ಲೇಯರ್ ಅನ್ನೋದನ್ನು ಮಾಡಿದ್ವಿ ನಾವು. ಈ ರೀತಿ ಮಾಡೋದ್ರಿಂದ ಜಾಸ್ತಿ ಇಳುವರಿ ಚೆನ್ನಾಗಿ ಬರುತ್ತೆ ನಿಮಗೆ. ಮತ್ತೆ ಗಿಡಕ್ಕೆ ಅನ್ನೋದು ಕಾಯಿ ಎಷ್ಟೇ ಬಿಟ್ಟರು ನಾವು ತಡ್ಕೊಂತದೆ. ನೋಡಿ, ನಾವು ಈ ರೀತಿ ಏನನ್ನ ಮಾಡಿದ್ದೇವೆ ಅಂತಂದ್ರೆ ನೋಡಿ, ಈಗ ಈ ತಂತಿಗಳನ್ನ ಎಳೆದು ನಾಲ್ಕು ಕಡೆ ನಾವೇನು ಮಾಡಿದ್ದೇವೆ ಅಂದ್ರೆ ದಾರ ಅನ್ನೋದು ಹಗ್ಗ ಅನ್ನೋದು ಕಟ್ಟಿದ್ದೀವಿ ನೋಡಿ, ಇಲ್ಲಿ ನೋಡ್ಬೋದು. ಈ ರೀತಿ ಮಾಡೋದ್ರಿಂದ ಬೆಂಡ್ ಆಗುತ್ತೆ ಇದನ್ನ. ಓಕೆ, ನಾವು ಇಷ್ಟು ಈಗ ರೆಂಬೆಗಳು ಬರೋದನ್ನ ಇದು ಕಟಿಂಗ್ ಮಾಡ್ತಾ ಇದ್ರೆ ಬರ್ಡ್ಸ್ ಅನ್ನೋದು ಓಪನ್ ಆಗುತ್ತೆ ನಿಮಗೆ, ಕಾಯಿಗಳ ಸಂಖ್ಯೆ ಜಾಸ್ತಿ ಇರುತ್ತೆ, ಬಿಸಿಲು ಚೆನ್ನಾಗಿ ಬರುತ್ತೆ ನಿಮಗೆ, ಕಾಯಿ ಅನ್ನೋದು ಕಲರ್ ಬರುತ್ತೆ. ಈಗ ಬಿಸಿಲಿಂದನೇ ಕಲರ್ ಬರೋದು ಕಾಯಿ ನಿಮಗೆ ಜಾಸ್ತಿ ನಿಮಗೆ. ಓಕೆ, ಕಾಯಿಗಳ ಸಂಖ್ಯೆ ಎಷ್ಟೇ ಬಿಟ್ಟರು ಸಹಿತ ಈ ತಂತಿ ಅನ್ನೋದನ್ನ ಸಪೋರ್ಟ್ ಇರುತ್ತೆ, ಇದನ್ನ ಬುಡ ದಪ್ಪ ಆಗುತ್ತೆ ನಿಮಗೆ, ಕಾಯಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ ನಿಮಗೆ. ಈ ರೀತಿ ಅನ್ನೋದನ್ನ ಹೊಸದಾಗಿ ಮಾಡಿಸಿದ್ವಿ, ಇದು 100% ಸಕ್ಸಸ್ ಆಗಿದೆ. ಪ್ರತಿ ರೈತರು ಇದೇ ತರ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ನಿಮಗೆ. ಅನ್ನ, ಹರಮಣ್ಣು, ಡೋರ್ ಸೆಟ್ 3 ವೆರೈಟಿ ಪ್ರತಿ ಒಂದು ಭಾಗದಲ್ಲಿ ಬರುತ್ತೆ. ಕಪ್ಪು ಮಣ್ಣಿಗೂ ಬರುತ್ತೆ, ಕೆಂಪು ಮಣ್ಣು ಬರುತ್ತೆ ನಿಮ್ಗೆ. ಇದು ಈ ಎರಡು ಮಣ್ಣಿಗೂ ಸೂಟಬಲ್ ಆಗುತ್ತೆ. ಯಾಕಂದ್ರೆ ನೀವು ಹಾಕುವಾಗ ಒಂದ್ಸಲ ಈ ಮಣ್ಣು ಪರೀಕ್ಷೆ ಇದೆಯಲ್ಲ, ಮಣ್ಣು ಪರೀಕ್ಷೆ ಮಾಡಿಸ್ಕೊಂಡು ಬೇಕಾದ್ರೆ ನಾಟಿ ಮಾಡ್ಕೋಬಹುದು. ಕೆಲವೊಂದು ಭೂಮಿಯಲ್ಲಿ ಫಲವತ್ತತೆ ಇದ್ರೆ 100% ಮಾಡ್ಕೋಬಹುದು. ಇದು ಗಿಡ ಬೆಳೆಯೋದಕ್ಕಂತೂ ಯಾವುದೇ ರೀತಿ ಗೊಬ್ಬರಗಳು ಏನು ಅವಶ್ಯಕತೆ ಇಲ್ಲ. ಬರೀ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಈ ಸಿಂಗಲ್ ಸೂಪರ್ ಫಾಸ್ಟ್ ಇವೆಲ್ಲ ಹಾಕೊಂಡ್ರು ಆರಾಮ 100% ಗಿಡ ಬೆಳೀತದೆ ನಿಮಗೆ. ಜೀವಾಮೃತ ಇಂಥವೆಲ್ಲ ಮಾಡ್ಕೊಂಡು 100% ಅನ್ನೋದು ಗಿಡನ ಡೆವಲಪ್ಮೆಂಟ್ ಆಗುತ್ತೆ ನಿಮಗೆ. ಯಾವ ಮಣ್ಣು ಹಾಕಿದ್ರು ನೀವು ಸೂಕ್ತ ಇದ್ದು. ಇದೇ ಮಣ್ಣಿಗೆ ಹಾಕಬೇಕು, ಇದೇ ನೆಲಕ್ಕೆ ಹಾಕಬೇಕು ಅಂತ ಏನಿಲ್ಲ. ಇದೇ ಪ್ರದೇಶಕ್ಕೆ ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆಗೂ ಇದು 100% ಸೂಟಬಲ್ ಆಗುತ್ತೆ. ಸುಮಾರು ಜನ ನಾವು ನರ್ಸರಿಗೆ ಬಂದು ಒಂದು ಕ್ವಶನ್ ಕೇಳ್ತಾರೆ, ಸರ್ ಮೊದಲನೇ ವರ್ಷ ಕಾಯಿ ಬರುತ್ತೆ ಮತ್ತೆ ಎರಡನೇ ವರ್ಷದಿಂದ ಕಾಯಿ ಬರಲ್ಲ, ನಮಗೆ ಹೂವು ಬರುತ್ತೆ, ಹೂವು ಉದುರ್ತಾ ಇದೆ ಅಂತ. ಅಂದ್ರೆ ಫಸ್ಟ್ ನಾವು ಭೂಮಿಯಲ್ಲಿ ಚೆಕ್ ಮಾಡ್ಬೇಕಂದ್ರೆ ರೂಟ್ ಡೆವಲಪ್ಮೆಂಟ್ ಯಾವ ತರ ಆಗ್ತಾ ಇದೆ, ರೂಟ್ ಡೆವಲಪ್ಮೆಂಟ್ಗೋಸ್ಕರ ನಾವು ಏನ್ ಕೊಡಬೇಕು. ಕೆಲವು ಸಲ ರೂಟ್ ರಾಟ್ ಅಂತ ಬರುತ್ತೆ ಇದು. ಕೆಲವರು ತಪ್ಪು ಏನ್ ಮಾಡ್ತಾರೆ ಅಂದ್ರೆ ಕಟ್ಟಿಂಗ್ ಮಾಡಿದ ತಕ್ಷಣ 100% COC paste ಮಾಡಲೇಬೇಕಾಗತ್ತೆ, ಇಲ್ಲ ಸಿಂಪರಣೆ ಮಾಡಬೇಕಾಗತ್ತೆ. ಫಂಗಿಸೈಡು ಕೆಲವರು ಸ್ಪ್ರೇ ಮಾಡೋದಿಲ್ಲ. ಗಿಡ ಚೆನ್ನಾಗಿದ್ರೆ ಮಾತ್ರ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ. ಅದನ್ನ ಗಿಡ ಚೆನ್ನಾಗಿದ್ರು ಸಹಿತ ಅದಕ್ಕೆ ಬೇಕಾಗಿರೋ ಟೈಮಲ್ಲಿ ಮಾತ್ರ ನೀವು ಸಿಂಪರಣೆ ಮಾಡ್ಕೊಂಡ್ರೆ ಮಾತ್ರ ಗಿಡ ಅನ್ನೋದು 100% ನಿಮ್ಗೆ ಅನ್ನೋದು ಜಾಸ್ತಿ ಈಲ್ಡಿಂಗ್ ಬರುತ್ತೆ, ಹೂವು ಪಿಂದೆ ಅನ್ನೋದು ಉದುರೋದಿಲ್ಲ. ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ ಕಟ್ಟಿಂಗ್ ಮಾಡಿದ ತಕ್ಷಣ ಪಕ್ಕ 100% ನಾನು ಹೇಳ್ತಾ ಇದ್ದೀನಿ, ಬ್ಲೈಟೆಕ್ಸ್ನ ನೀವು ನೀಟಾಗಿ ಪೇಸ್ಟ್ ಮಾಡಬೇಕು. ಅದು ಮಾಡಿಲ್ಲ ಅಂತಂದ್ರೆ ನಿಮಗೆ 100% ನಿಮಗೆ ರೂಟ್ ಆಟ್ ಅಂತ ಬರುತ್ತೆ. ಅಂದ್ರೆ ಮಧ್ಯದಲ್ಲೇ ಇದನ್ನ ಏನಾಗುತ್ತೆ ಅಂದ್ರೆ ಮಧ್ಯದಲ್ಲೇ ಒಣಗ್ಬಿಡ್ತದೆ ಗಿಡ. ಓಕೆ, ಸೈಡ್ಗೆಲ್ಲ ಹಸಿರು ಇರುತ್ತೆ, ಮಧ್ಯದಲ್ಲಿ ಮಾತ್ರ ಒಣಗ್ಬಿಡ್ತದೆ ಗಿಡ. ಅದನ್ನ ಆ ರೀತಿ ಆಗ್ಬಾರ್ದು ಅಂತಂದ್ರೆ ನೀವು ಖಂಡಿತ ನೀವು ಪೇಸ್ಟ್ ಮಾಡಲೇಬೇಕಾಗತ್ತೆ ಅದನ್ನ. ಓಕೆ, ಮತ್ತೆ ಕಾಯಿಗಳಿರುವಾಗ ಖಂಡಿತ MOP ಬಿಡಬೇಕು, 999 ಬಿಡಬೇಕು, 13-0-45 ಬಿಡಬೇಕು, ಕ್ಯಾಲ್ಸಿಯಂ ನೈಟ್ರೇಟ್ ಬಿಡಬೇಕಾಗತ್ತೆ ಇದನ್ನ. ಇದು ಬಿಟ್ಟರೆ ಮಾತ್ರ ಕಾಯಿ ಏನಂದ್ರೆ ಕಲರ್ ಬರುತ್ತೆ, ಕಾಯಿ ಶೈನಿಂಗ್ ಬರುತ್ತೆ. ಕೆಲವೊಂದು ಭೂಮಿಯಲ್ಲಿ ಫಲವತ್ತತೆ ಚೆನ್ನಾಗಿದ್ರೆ ನಿಮಗೆ ಏನು ಬಿಟ್ಟಿಲ್ಲ ಅಂದ್ರೆ 100% ನಿಮ್ಗೆ ಅನ್ನೋದು ಈಲ್ಡಿಂಗ್ ಅನ್ನೋದು 100% ಬರುತ್ತೆ ನಿಮಗೆ.
ಸರ್, ಇದು ಪಾಲಿನೇಷನ್ ಮಾಡಬೇಕು ಅಂತ ಚಕ್ರಪಾಣಿ ಸರ್ ಅವರು ಹೇಳಿದ್ರು. ಅದಕ್ಕೋಸ್ಕರ ನಾವೇನು ಮಾಡಿದ್ರಿ, ಈ ಥರ ಜೇನು ಪೆಟ್ಟಿಗೆ ತಂದು ನಾವು ಈ ಥರ ಮಡಗಿದ್ರಿ. ಆ ಫ್ಲವರ್ಸ್ ಬಂದಾಗ ಒಂದು ಗಿಡದಿಂದ ಇವಾಗ ಹೇಳಿದ್ರಲ್ಲ HRM 99, ಆಮೇಲೆ ಡೋರ್ ಸೆಟ್ಟು ಅನ್ನ ವೆರೈಟಿ ಅಂತ. ಈ ಅನ್ನ ವೆರೈಟಿ ಅನ್ನೋದು ಡೋರ್ ಸೆಟ್ಟು ಅನ್ನೋದಕ್ಕೆ ಮಿಕ್ಸಿಂಗ್ ಆಗಿ ಮಡಗಿರೋದ್ರಿಂದ ಗಿಡ ಈ ಜೇನುಹುಳ ಪಾಲಿನೇಷನ್ ಆ ಗಿಡದಿಂದ ಈ ಗಿಡಕ್ಕೆ, ಈ ಗಿಡದಿಂದ ಆ ಗಿಡಕ್ಕೆ ಕೂತು ಪಾಲಿನೇಷನ್ ಆಗಿರೋದ್ರಿಂದ ನಮಗೆ ಈ ಹಣ್ಣುಗಳನ್ನು ಜಾಸ್ತಿ ಪ್ರೊಡಕ್ಷನ್ ಬರ್ತಾ ಇದೆ, ಇಳುವರಿ ಬರ್ತಾ ಇದೆ. ಇಲ್ಲಾಂದರೆ ಕಡಿಮೆ ಬರ್ತಾ ಇತ್ತು. ಏನಪ್ಪ ಇದು ಈ ಥರ ಕಡಿಮೆ ಹೂವು ಅಂತಕ್ಕೋಸ್ಕರ ಇದಾಯಿತು. ಈ ಪಾಲಿನೇಷನ್ಗೋಸ್ಕರ ಈ ಜೇನುಹುಳ ಪೆಟ್ಟಿಗೆಯಿಂದ ತುಂಬ ಕೆಲಸ ಮಾಡ್ತಾ ಇದೆ. ಇದು ಕಂಪಲ್ಸರಿ ಮಡಗಿದ್ರೆ ಒಳ್ಳೇದು ಸರ್. ಇದು ಡ್ರ್ಯಾಗನ್ ಫ್ರೂಟ್ ಮಡಗಿರೋದ್ರಿಂದ 20 ಅಡಿ ಗ್ಯಾಪ್ ಇದೆ ಅಲ್ಲ, ಇಷ್ಟು ಮುಳುಕೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಇದರಲ್ಲಿ ಮಧ್ಯದಲ್ಲಿ ನಾವು ಆಪಲ್ ಯಾಕೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಇಲ್ಲಿಂದ ಅಲ್ಲಿಗೆ ಬೆಳೆಯೋ ಹೊತ್ತಿಗೆ ಆಪಲ್ಲು ಸರಿಯಾದ ಟೈಮ್ ಹಿಡಿತಾ ಇದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ರಿ, ಆಪಲ್ ಮಡಗಿದ್ದೀವಿ. ನೋಡಿ, ಈ ಆಪಿಲಿಂದ ಆಪಿಲ್ ಗಿಡ 20 ಗಿಡ 20 ಅಡಿ ಡಿಸ್ಟೆನ್ಸ್ ಇದೆ. ಈ ಡ್ರ್ಯಾಗನ್ನಿಂದ ಈ ಡ್ರ್ಯಾಗನ್ಗೆ 20 ಅಡಿ ಇದೆ. ಆಮೇಲೆ ಮೇಲೆ ನಾವು ತಂತಿ ಮಾಡಿದ್ದೀರಿ, ಇದ್ರ ಮೇಲೆ ಶೇಡ್ ನೆಟ್ ಎಳ್ದಿದ್ರಿ. ಇವಾಗ ಟೆಂಪ್ರೇಚರ್ ಏನಾದರೂ ಬೆಳೆದು ಬಿಟ್ಟರೆ ನೋಡಿ, ಇವಾಗ ಶೇಡ್ ನೆಟ್ ಎಳ್ದಿದ್ದೀವಿ. ಇದು ಇಮಿಡಿಯೇಟಿ ಕಂಟ್ರೋಲ್ ಮಾಡುತ್ತೆ. ಒಂದು 20-30 ಡಿಗ್ರಿಗೆ 32 ಡಿಗ್ರಿಗೆ ಹಂಗೆ ಒಂದು ಮಾಡ್ತದೆ. ಹಣ್ಣಿಗೂ ಆಮೇಲೆ ಕಾಯಿ ಈ ಹೂವು ಬಂದಾಗ ಈ ಶೇಡ್ ನೆಟ್ ಇರೋದ್ರಿಂದ ಚೆನ್ನಾಗಿ ಹೂವು ಕಚ್ತಾ ಇದೆ, ಚೆನ್ನಾಗಿ ನಮಗೆ ಇಳುವರಿ ಅನ್ನೋದು ಕಾಣಿಸ್ತಾ ಇದೆ. ಆಮೇಲೆ ಗಿಡಕ್ಕೂ ಅಷ್ಟೇ, ಬೇಜಾನ್ ಮಧ್ಯಾಹ್ನ 1 ಗಂಟೆ 2 ಗಂಟೆ ಟೈಮ್ ಟೆಂಪ್ರೇಚರ್ ಜಾಸ್ತಿ ಆದಾಗ ಅದು ಒಂದು ಈ ಕಡೆಯಿಂದ ಬಂದಾಗ ಈ ಕಡೆ ಟೆಂಪ್ರೇಚರ್, ಈ ಕಡೆಯಿಂದ ಬಂದು ಈ ಕಡೆ ಬಿಸಿಲಿಗೆ ಕಂಟ್ರೋಲ್ ಮಾಡಿ ಅವಾಯ್ಡ್ ಮಾಡ್ತಾ ಇದೆ ಸರ್. ಇದೊಂದು ನಮ್ಮ ಓನ್ ಇಂದ ನಾವು ಮಾಡಿದ್ದೀವಿ ಸರ್. ಇದು ಸರ್, ಇದು ಕಾಯಿನ ನಮ್ಮ ತೋಟದಲ್ಲಿ ಫಸ್ಟ್ ಟೈಮ್ ಕಿತ್ತರೆ ಇಲ್ಲೇ ಆನೆಕಲ್ಲು ಈ ಕಡೆ ಸುತ್ತಮುತ್ತ ಅಂಗಡಿಗಳವರೇ ಬಂದ್ಬಿಟ್ಟು ಇಲ್ಲೇ 180-200 ರೂಪಾಯಿ ಹಂಗೆ ಕಾಯಿ ಕೆಜಿ ತಗೊಂಡು ಹೋಗ್ತಾ ಇದ್ದಾರೆ ಸರ್. ಮಾಡ್ತಾ ಇದ್ದೀವಿ, ಒಳ್ಳೆ ಸೇಲ್ಸ್, ಒಳ್ಳೆ ಡಿಮ್ಯಾಂಡ್ ಇದೆ ಸರ್. ಯಾಕಂದರೆ ಫ್ರೆಶ್ ಆಗಿ ಸಿಗ್ತಾ ಇದ್ದಾರೆ ಸರ್. ಕಾಶ್ಮೀರಿಯಲ್ಲಿ ಕಟಿಂಗ್ ಮಾಡಿದ್ರೆ 15 ದಿವಸ 20 ದಿವಸ 1 ತಿಂಗಳು 1.5 ತಿಂಗಳಾಗುತ್ತೆ ಸರ್. ಬಂದು ಅಂಗಡಿಗಳಿಗೆ ಸೇರಿ ಬಂದು ರೈತರು ತಿನ್ನೋ ಹೊತ್ತಿಗೆ ಏನಿರಲ್ಲ ಸರ್, ಎಲ್ಲ ಕೋಲ್ಡ್ರು ಮಗ ಮುಡುಗಿ ಎಲ್ಲ ಎಳ್ಕೊಂಡ್ಬಿಟ್ಟಿರ್ತದೆ. ಇದರಲ್ಲಿ ವಾಟರ್ ಅಂಶ ಅನ್ನೋದು ಚೆನ್ನಾಗಿದೆ ಸರ್, ಫ್ರೆಶ್ ಆಗಿ ಸಿಗುತ್ತೆ, ನ್ಯಾಚುರಲ್ಲು ಆರ್ಗ್ಯಾನಿಕಲ್ಲಿ. ನಾವು ಔಷಧಿ ಏನು ಅಷ್ಟು ಮಾಡಲ್ಲ ಸರ್. ನೀಮ್ ಆಯಿಲ್ ಮಾಡ್ತೀನಿ, ಬೇವಿನ ಎಣ್ಣೆ ಮಾಡಿಬಿಟ್ಟು ಸ್ವಲ್ಪ ಇದು ಮಾಡಿಬಿಟ್ರೆ ಸಾಕು ಸರ್, ಬೇರೆ ಏನು ಬೇಕಾಗಿಲ್ಲ. ನ್ಯಾಚುರಲ್ ಆಗಿದೆ, ಒಳ್ಳೆ ಡಿಮ್ಯಾಂಡ್ ಇದೆ ಸರ್. ಅವರೇ ಬಂದು ಯಾವಾಗ ಕೀಳ್ತೀರಾ ಯಾವಾಗ ಕೀಳ್ತೀರಾ ಅಂತ ಕೇಳಿ ಕೇಳಿ ತಗೊಂಡು ಹೋಗ್ತಾ ಇದ್ದಾರೆ ಸರ್.
ಈಗ ನಿಮಗೆ ಈ ಸೈಜ್ ಬಂದಿದ್ದೆಲ್ಲ ಸಾಕಲ್ಲ ನಿಮ್ಗಿದು? ಆಕ್ಚುಲಿ ಬಂದು 160 ಗ್ರಾಮ್ ಬಂದಿದೆ ಕಾಯಿ ಇದು, 160 180 ಗ್ರಾಮು.
ಸಾಕು ಸರ್, ಸಾಕು ಸರ್. 160 180.
ಅವ್ರ ಕಡೆಯಿಂದ ಬರೋದನ್ನು ಅದೇ ಸೈಜೇ ಬರುತ್ತೆ.
ಹೌದೌದು,
ಮತ್ತೆ ಇದು ತೂಕ ಇಷ್ಟೊಂದು ಇರಲ್ಲ ತೂಕ ಇದು.
ನೀರೆಲ್ಲ ಎಳ್ಕೊಂಡ್ಬಿಟ್ಟಿರ್ತದೆ ಸರ್ ಅದು.
ಹೌದೌದು ಹೌದು, ನಮ್ಮ ಥರ.
ಇದರಲ್ಲಿ ನೀರಿನ ಅಂಶನೂ ಚೆನ್ನಾಗಿರುತ್ತೆ. ನಾನು 5 ಎಕರೆ ಮಾಡಿದ್ದೀನಿ ಸರ್.
ಓಕೆ ಅಂತಾರೆ.
ಬರೋ ವರ್ಷಕ್ಕೆ ನಾನು ಟನ್ಗಳ ಲೆಕ್ಕ ನಾನು ಸಪ್ಲೈ ಮಾಡ್ತೀನಿ ಸರ್, ಕೊಡ್ತೀನಿ.
ಹೌದೌದು, ಒಂದು ವರ್ಷ ಗಿಡನೂ ಮೇಲಿದೆ ಅದು.
ಮೇಲೆ ಇದೆ, ಬರೋ ವರ್ಷಕ್ಕೆ ಜಾಸ್ತಿ ಈಲ್ಡ್ ಬರುತ್ತೆ.
ಓಕೆ, ಈಗ ಅದೆಲ್ಲ ಕಾಯಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ ಅದು.
ಹೌದೌದು ಹೌದು,
ನೋಡಿ, ಒಂದು ವರ್ಷ ಗಿಡ ನಮ್ಮ ರೈತರು ನಾರಾಯಣ ಸಮಾನ್ ಅವರು ಎಷ್ಟೊಂದು ಅದ್ಭುತವಾಗಿ ಬೆಳೆಸಿದ್ದಾರೆ. ಪ್ರತಿ ಹಂತದಲ್ಲೂ ನಮ್ಮ ಕಡೆಯಿಂದ ಮಾಹಿತಿ ತಗೊಂಡು ಈ ರೀತಿ ಅನ್ನೋದನ್ನ ಚೆನ್ನಾಗಿ ಬೆಳೆಸಿದ್ದಾರೆ. ಇದರಲ್ಲಿ ನೋಡ್ಬೋದು, ನಿಮಗೆ 5 ಥರ ಸ್ಟೇಜ್ಗಳು ತೋರಿಸ್ತೀನಿ ನಿಮಗೆ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಹೂವು ಪಿಂದೆ ಬರ್ತಾ ಇದೆ. ಇಲ್ಲಿ ನೋಡ್ಬೋದು, ಹೂವು ಪಿಂದೆ ಬರ್ತಾ ಇದೆ, ಹೂವು ಮೆಚುರಿಟಿ ಆಗಿದೆ. ನೋಡಿ, ಇಲ್ಲಿ ಪಿಂದೆಗಳು ಬರ್ತಾ ಇದೆ ನೋಡ್ಬೋದು. ನೋಡಿ, ಇಲ್ಲಿ ಪಿಂದೆಗಳು ಕಾಣಿಸ್ತಾ ಇದೆ. ಮತ್ತು ಇದೊಂದು ಸ್ಟೇಜ್ ಇದೆ ನಿಮಗೆ, ಇದೊಂದು ದಪ್ಪ ಇದೆ, ಇದೊಂದು ಸ್ಟೇಜ್ ಇದೆ, ಇದೊಂದು ಸ್ಟೇಜ್ ಇದೆ. ಹೂವು ಪಿಂದೆ ಅನ್ನೋದು ಎಷ್ಟು ಬೇಗ ಅಷ್ಟು ಬರ್ತಾ ಇದೆ, ತಾವು ನೋಡ್ಬೋದು. ಇದನ್ನ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಒಂದು ವರ್ಷದಲ್ಲಿ ನಮ್ಮ ಕರ್ನಾಟಕದಲ್ಲಿ 5-6 ತರ ಸ್ಟೇಜ್ಗಳು ಬರ್ತಾ ಇದೆ. ಇದಕ್ಕೂ ಯಾವುದೇ ರೀತಿ ಸೀಸನ್ ಅನ್ನು ಕಾಣಿಸ್ತಾ ಇಲ್ಲ. ಅಂದ್ರೆ ನಾವು ಇದು ಟ್ರಯಲ್ ಮಾಡ್ತಾ ಇದೀವಿ. ಯಾಕಂದ್ರೆ ರೈತರಿಗೂ ಇವರು ಟ್ರಯಲ್ ಮಾಡ್ಬೇಕಂತಂದ್ರೆ ರೈತರು ಸಾಲ ಮಾಡಿ ಬೆಳೆ ಮಾಡ್ಬೇಕಂತ ತುಂಬಾ ಕಷ್ಟ ಆಗುತ್ತೆ. ಅದರಿಂದ ಇವ್ರಿಗೆ ಒಂದ್ ಕಡೆಯಿಂದ ಬರ್ತಾ ಇದೆ, ಒಂದ್ ಕಡೆ ಹೋಗತ್ತೆ ಇವ್ರಿಗೆ ಪಾಪ. ಅದರಿಂದ ಇಲ್ಲಿ ಟ್ರೈ ಮಾಡಿದ್ರೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ನಾವು ಇಲ್ಲಿ ಟ್ರೈ ಮಾಡಿದ್ವಿ. 100% ಅನ್ನು ಸಕ್ಸಸ್ ಅನ್ನು ಕಂಡು ಬರ್ತಾ ಇದೆ ನಮಗೆ. ನಾವು ಹೇಳ್ದಂಗೆ ನೀಟಾಗಿ ನಿಧಾನವಾಗಿ ಸಂಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಅದರಿಂದ 100% ಸಕ್ಸಸ್ ಆಗ್ತಾ ಇದೆ ನಮಗೆ. ತುಂಬಾ ಖುಷಿ ಆಗ್ತಾ ಇದೆ. ಅಣ್ಣ, ಹೇಗೆ ಅನಿಸ್ತಾ ಇದೆ ನಿಮಗೆ?
ನಮಗೆ ಚೆನ್ನಾಗಿದೆ ಸರ್, ಚೆನ್ನಾಗಿ ಅನಿಸ್ತಾ ಇದೆ. ಬರ್ತದೋ ಇಲ್ಲ ಅಂದ್ಕೊಂಡಿದ್ರೆ ಧೈರ್ಯ ಮಾಡಿ ನಾವು ಮಾಡಿದ್ದೀವಿ, ಬರ್ತಾ ಇದೆ.
ಹ್ಞೂ ಹ್ಞೂ
ಇವಾಗ ಇಷ್ಟೇ ಹಿಂಗೆ ಬಂದಿದ್ದು ನೋಡಿದ್ರಲ್ಲ, ಆವಾಗಿನಿಂದ ಹಣ್ಣು ಬಂದಿದೆ, ಪಿಂದೆ ಬಂದಿದೆ, ಕಾಯಿ ಬಂದಿದೆ, ಈ ಥರ ಬರ್ತಾ ಇದೆ.
ಹ್ಞೂ ಹ್ಞೂ ಹೌದು ಹ್ಞೂ ಹಾಂ.
ಬರೋ ವರ್ಷಕ್ಕೆಲ್ಲ ನಾವು ಟಾಪ್ ಆಗಿರ್ತೀವಿ ಸರ್, ಬೆಳಿತೀನಿ.
ಈಗ ನೀವು ನನಗೊಂದು ಕ್ವಶನ್ ಕೇಳಿದಿರ, ಈಗ ಏನು ಸರಿ ಸೀಬೆಕಾಯಿ ಥರ ಇದನ್ನ ಕಟಿಂಗ್ ಮಾಡ್ತಾ ಇದ್ರೆ ಹೂವು ಪಿಂದೆ ಕಸ್ತಾ ಇದೆ, ಪಿಂದೆ ಇದೆ, ಮತ್ತೆ 30 ಗ್ರಾಮ್ ಒಂದಿದೆ, 50 ಗ್ರಾಮ್ ಒಂದಿದೆ, 100 ಗ್ರಾಮ್ ಒಂದಿದೆ, 150 ಗ್ರಾಮ್ ಇದೆ, 200 ಗ್ರಾಮ್ ಇದೆ ಅಂತ ನೀವು ಹೇಳ್ತಾ ಇದ್ದಾರಲ್ಲ, ನಿಮಗೆ ಇದ್ರ ಬಗ್ಗೆ ಯಾವ ಥರ ನಿಮ್ಗೆ ಖುಷಿ ಅನಿಸ್ತಾ ಇದೆ?
ಹಾಂ ಹಾಂ ಸರ್, ನಮಗೆ ನಮ್ಮ ಏರಿಯಾದಲ್ಲಿ ಆನೇಕಲ್ಲು ತಾಲೂಕದಲ್ಲಿ ಟೆಂಪ್ರೇಚರ್ ಬಂದ್ಬಿಟ್ಟು 30 ಡಿಗ್ರಿ ಇಲ್ಲ 32, 33, 35 ಒಳಗಡೆ ಬರುತ್ತೆ ಸರ್.
ಹೌದು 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 ಹ್ಞೂ ಹ್ಞೂ ಹಾಂ
20ಕ್ಕೂ ಬಂದ್ಬಿಡ್ತದೆ. ಬಟ್ 20ಕ್ಕೆ ಬಿಲೋ ಬಂದ್ರೇನು ಇದು ಉದುರೋಗ್ಬಿಡ್ತು ಅಂತಾರೆ. ಓಕೆ, ಸಂತೋಷ. ಇವಾಗ ಅದು ಈ ಟೆಂಪ್ರೇಚರ್ ಇರೋದ್ರಿಂದ ಇವಾಗ ನೋಡ್ರಿ, ಇವಾಗ ಮಳೆ ಬಂದ್ಬಿಡ್ತು, 25, 30 ಬಂದ್ಬಿಡ್ತು, ಈ ಟೆಂಪ್ರೇಚರ್ ಇಲ್ಲಿ ಹೂವು ಬಂದ್ಬಿಡ್ತು, ಇದನ್ನು ಕಾಯಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ ಹೌದು ಹೌದು.
ಮತ್ತೆ ಇದು ಪಿಂದೆ ಬಂದಿದೆ, ಆವಾಗ ಟೆಂಪ್ರೇಚರ್ಗೆ ಹಾಗೆ ಬರ್ತಾ ಇದೆ. ನಮ್ಮ ಸರೌಂಡಿಂಗಲ್ಲಿ ಎನಿ ಟೈಮ್ ಬರಂಗಿದೆ ಸರ್. ನಮ್ಗೆ ಈ ಥರ ಏನಾದ್ರು ವರ್ಷ ಫುಲ್ ಬಂದ್ಬಿಟ್ರೆ ನಾವು ವರ್ಷ ಫುಲ್ಲನ್ನು ದುಡ್ಡು ಮಾಡ್ಬೋದು.
ಹ್ಞೂ ಅಣ್ಣ, ನಾನು ಕಷ್ಟಪಡ್ತಾ ಇದ್ದೀನಿ, ಅದನ್ನೇ ನಾನು ಅಬ್ಸರ್ವೇಷನ್ ಮಾಡ್ತಾ ಇದ್ದೀನಿ, ಟೆಸ್ಟ್ ಮಾಡ್ತಾ ಇದ್ದೀನಿ.
ಹಾಂ
ಪ್ರತಿಯೊಂದರಲ್ಲಿ ಗಿಡಗಳು ಹಾಕಿರೋರ್ ಕಡೆ ಹೋಗಿ ಒಂದು 10-10 ಲೈನಲ್ಲಿ ಚೆಕ್ ಮಾಡಿ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ಈಗ ನೀವು ತುಂಬ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕಂದರೆ ನಿಮ್ಮಿಂದ 4 ಜನ ರೈತರು ಉದ್ಧಾರ ಆಗ್ತಾರೆ.
ಹ್ಞೂ
ಯಾಕಂದರೆ ಯಾವ ರೀತಿ ಬೆಳಿಬೇಕು, ಹೇಗೆ ಬೆಳಿಬೇಕು, ಯಾವ ರೀತಿ ಕಟಿಂಗ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ ಅನ್ನೋದು ನೀವು ನಿಮ್ಮ ಕಡೆಯಿಂದ ತುಂಬ ಇನ್ಫಾರ್ಮೇಷನ್ ಅದನ್ನು ರೈತರಿಗೆ ತಿಳಿಸ್ತಾ ಇದ್ದೀನಿ.
ಹ್ಞೂ
ಅದನ್ನ ತುಂಬ ಖುಷಿ ಆಗ್ತಾ ಇದೆ. ಈ ಮಟ್ಟಕ್ಕೆ ನೀವು ಗಿಡಗಳು ಬೆಳೆಸಿರೋದ್ರಿಂದ ತುಂಬ ರೈತರಿಗೆ, ಬೇರೆ ರೈತರಿಗೆ ಮಾದರಿ ಆಗತ್ತೆ ಅನ್ನೋದನ್ನ ತುಂಬ ಖುಷಿ ಆಗ್ತಾ ಇದೆ ನಮಗೆ.
ಸರ್, ಇದು ಡಿಸೆಂಬರಲ್ಲಿ ನೀವು ಕಟಿಂಗ್ ಮಾಡಿ ಅಂತ ಹೇಳಿದ್ರೆ ನೋಡಿ ಸರ್, ಡಿಸೆಂಬರಲ್ಲಿ ಕಟಿಂಗ್ ಮಾಡಿರೋದಕ್ಕೆ ಈ ಕಾಯಿ ಬಂತು.
ಹೌದು. ಹ್ಞೂ ಹ್ಞೂ ಹ್ಞೂ
ಮತ್ತೆ ಏನಾಗಿದೆ ಇವಾಗ ಫೆಬ್ರವರಿ ಮಾರ್ಚಲ್ಲಿ ತಾನಾ ತಾನು ಹೂ ಬರ್ತಾ ಇದೆ.
ಹ್ಞೂ
ಅಂದರೆ ಇದು ಬಂದ್ಬಿಟ್ಟು ನೆಕ್ಸ್ಟ್ ಜೂನ್ ಜುಲೈಗೆ ನಮಗೆ ಹಣ್ಣು ಬರೋ ಸ್ಟೇಜ್ ಇದೆ.
ಜುಲೈಗೆಲ್ಲ ಇಲ್ಲಿಗೆ ಬರುತ್ತೆ.
ಆವಾಗ ಏನಾಗುತ್ತೆ ಅಂತ ವರ್ಷ ಫುಲ್ಲು ಹಣ್ಣು ಬರ್ತಂಗ ನಮ್ಗೆ ಅನಿಸ್ತಾ ಇದೆ.
ಹೌದು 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 ಹೌದು
ಆ ಥರ ಏನಾದ್ರು ಬಂದ್ಬಿಟ್ರೆ ನಮ್ಮ ಏರಿಯಾದಲ್ಲಿ, ಕಾಶ್ಮೀರಿಯಲ್ಲಿ ಸೀಸನ್ನು ಇವಾಗ ಅನ್ ಸೀಸನ್ ಸರ್.
ಹೌದು ಹೌದು. ಹಾಂ ನೋಡಿ ಹೌದೌದು.
ಇವತ್ತು 300 ರೂಪಾಯಿ ಆಪಲ್ ಇದೆ, ಕಾಶ್ಮೀರಲ್ಲಿ ಇಲ್ಲ, ಬೇರೆ ಕಡೆನೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಕಡೆ ಆಪಲ್ ಬಂದ್ಬಿಟ್ರೆ ನಾವು 200 ರೂಪಾಯಿಗೆ ರೈತರಿಗೆ ಕೊಡ್ತೀವಿ, ತಿನ್ನಲಿ. ಅದಕ್ಕೋಸ್ಕರ
ನೋಡಿ, ಈಗ ಬಾಗಲಕೋಟದಲ್ಲಿ ಮೊನ್ನೆ ಒಂದು 15 ದಿವಸ ಹಿಂದೆ ಒಂದು ಯೂಟ್ಯೂಬ್ ಚಾನಲ್ ವೈರಲ್ ಆಗಿತ್ತು. ಎಷ್ಟೊಂದು ಕಲರ್ ಬಂದಿತ್ತು ಗೊತ್ತಾ? ಬಾಗಲಕೋಟೆ ಅಂದ್ರೆ 40ರಿಂದ 45 ಟೆಂಪರೇಚರ್ ಬರುತ್ತೆ.
ಟೆಂಪ್ರೇಚರ್
ಬಿಸಿಲುಗಾಲ, ಕಪ್ಪು ಮಣ್ಣಲ್ಲೇ ಬಂದಿದೆ ಅಂತಂದ್ರೆ ಕೆಂಪು ಮಣ್ಣಲ್ಲಿ ಬರಲ್ವಾ?
ಬರಲ್ಲ, ಬರುತ್ತೆ.
ಅದು 45 ಟೆಂಪರೇಚರ್ ಇದ್ರೂ ಗಿಡ ತಡ್ಕೊಂತದ, ಅಷ್ಟೊಂದು ತಾಳ್ಮೆ ಇರುತ್ತೆ ಗಿಡಕ್ಕಿದು.
ಓಕೆ.
ಕಲರ್ ಬರಬೇಕಂದ್ರೆ ಬಿಸಿಲು ಎಷ್ಟು ಬರುತ್ತಲ್ಲ ಅಷ್ಟೊಂದು ಕಲರ್ ಅನ್ನು ಜನರೇಟ್ ಆಗುತ್ತೆ 100% ನಿಮ್ಗದು.